ನಮಸ್ಕಾರ. ಪ್ರೀತಿ, ನಮ್ಮವರ ಕುರಿತು ನಮಗಾಗಿ ಇರ್ತಕ್ಕಂಥ ಪ್ರೀತಿ ಹೆಂಗಿರ್ತದಂದ್ರ, ನಮ್ಮವರಿಗೆ ಚಿಂತೆ ನಮ್ಮ ಹೃದಯದಲ್ಲಿರ್ತದೆ, ಶಬ್ದಗಳಲ್ಲಿ ಇರೋದಿಲ್ಲ. ಮತ್ತೆ ನಮ್ಮವರಿಗಾಗಿ ಸಿಟ್ಟು ಶಬ್ದಗಳಲ್ಲಿರ್ತದ, ಹೃದಯಗಳಲ್ಲಿ ಇರೋದಿಲ್ಲ. ಇದು ನಿಜ ಪ್ರೀತಿಯ ನೈಜ ರೂಪದ ಒಂದು ನಿದರ್ಶನ. ಪ್ರೀತಿ ಅಂದ್ರೆ ಹಾಗೇನೆ, ನಮ್ಮವರು ನಮ್ಮ ಮನಸ್ಸಿನಾಗ ಯಾರು ಕುಂತ್ಕೊಂಡಿರ್ತಾರ, ನಮ್ಮ ಮನಸ್ಸಿಗೆ ಇಷ್ಟ ಆಗಿರ್ತಾರ ಅಂಥವ್ರ ಕುರಿತು ನಾವು ತುಂಬಾ ಕಾಳಜಿ ವಹಿಸ್ತೀವಿ. ತುಂಬಾ ಕಾಳಜಿ ವಹಿಸುವಂಥ ಸಂದರ್ಭದಲ್ಲಿ ಮಾತುಗಳಲ್ಲಿ ಕಾಳಜಿ ಇರೋದಿಲ್ಲ, ಕಾರ್ಯಗಳಲ್ಲಿ ಕಾಳಜಿ ಇರ್ತದೆ. ಕೆಲಸದ ಮೂಲಕ ನಾವು ಅದನ್ನು ಕಾಳಜಿ ತೋರಿಸ್ತಾ ಇರ್ತೀವಿ, ಶಬ್ದಗಳಲ್ಲಿ ಇರೋದಿಲ್ಲ, ಹೃದಯದಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತದೆ ಆ ಪ್ರೀತಿ. ತಂದೆ ತಾಯಿಗೆ ತಮ್ಮ ಮಕ್ಕಳ ಮೇಲೆ ಇರ್ತಕ್ಕಂಥ ಪ್ರೀತಿ ನೋಡ್ರಿ, ಪ್ರೀತಿ ಇರ್ಲ ಅಂತ ಯಾರು ಹೇಳ್ತಾರೆ? ಅಗಾಧವಾದ ಪ್ರೀತಿ ಇರ್ತದೆ. ಹಂಗೆ ಮಕ್ಕಳಿಗೆ ಬೈತಿರ್ತಾರೆ, ಮಾತುಗಳಲ್ಲಿ ಶಬ್ದಗಳಲ್ಲಿ ಸಿಟ್ಟಿರ್ತದ ಹೊರತು ಹೃದಯದಲ್ಲಿ ಇರಲ್ಲ. ಹಂಗೆ ಹೃದಯದಲ್ಲಿ ಪ್ರೀತಿ ಇರ್ತದ, ಶಬ್ದಗಳಲ್ಲಿ ಇರಲ್ಲ. ಆ ರೀತಿಯಾದ ಒಂದು ಪ್ರೀತಿಯ ಅನುಬಂಧದ ಅನುಭವ ನಾವು ಅಲ್ಲಿ ನೋಡಕ್ ಸಿಗ್ತದೆ. ಅದೇ ಪ್ರೀತಿ ಎಲ್ಲ ಕಡೆಗೂ, ಎಲ್ಲ ಸಂಬಂಧಗಳಲ್ಲಿ ಹಂಗೆ ಪ್ರೀತಿಯ ರೂಪ ಅದು ಒಂದೇ, ಹೃದಯ ತುಂಬಿಕೊಂಡಿರ್ತದ ಅದು. ಮಾತುಗಳಲ್ಲಿ ಮಾತುಗಳಲ್ಲಿ ಬರಕತ್ತದ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಅಲ್ಲಿ ಏನೋ ಸ್ವಲ್ಪ ಕಲಬೆರಕೆ ಆಗ್ಯದ ಅಂತ ಅರ್ಥ. ಆ ಪ್ರೀತಿ ಶುದ್ಧವಾದ ಪ್ರೀತಿ ಅಲ್ಲ, ಅಲ್ಲಿ ಏನೋ ಕಲಬೆರಕೆ ಅದ ಅಂತ ಅರ್ಥ. ನಮ್ಮನ್ನು ಆಕರ್ಷಿಸುವ ಸಲುವಾಗಿ, ನಮ್ಮನ್ನ ಅವ್ರ ಕಡೆಗೆ ಸೆಳೆಯುವ ಸಲುವಾಗಿ ಅಲ್ಲಿ ಮಾತುಗಳ ಮೂಲಕ ನಮ್ಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಮಾತುಗಳ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅರ್ಥ. ಕೆಲವೊಂದು ಸಂದರ್ಭದಲ್ಲಿ ನಾವು ಮಾತುಗಳ ಮೂಲಕ ವ್ಯಕ್ತಪಡಿಸೋದು, ಆದರೆ ನಿರಂತರವಾಗಿ ಮಾತುಗಳಲ್ಲೇ ಪ್ರೀತಿ ಇತ್ತು ಅಂದ್ರೆ ಹೃದಯದಲ್ಲಿ ಇಲ್ಲ ಅಂತ ಅರ್ಥ. ಯಾಕಂದ್ರೆ ಪ್ರೀತಿ ಮಾತುಗಳಲ್ಲಿ ವ್ಯಕ್ತಪಡಿಸೋದಲ್ಲ, ನಾವು ಹೃದಯದಲ್ಲಿ ತುಂಬಿಕೊಂಡಾಗಂದ್ರೆ ಅದು ಆ ಕೆಲಸಗಳ ಮೂಲಕ ಪ್ರೀತಿ ಅವ್ರಿಗೆ ತೋರಿಸ್ತದೆ. ಪ್ರತಿಯೊಂದರಲ್ಲಿ ಕಾಳಜಿ ಕಾಣತದ, ಕಾಣಕ್ ಶುರುವಾಗ್ತದೆ. ಪ್ರತಿಯೊಂದರಲ್ಲಿ ಕಾಳಜಿ ಕಾಣಕ್ ಶುರುವಾಗ್ತದೆ, ಕಾಳಜಿ ಮಾಡಕ್ ಶುರು ಮಾಡ್ತೀವಿ. ನಮ್ಗೆ ಗೊತ್ತಿಲ್ಲಾರ್ದೆ ನಾವು ಮೈಮರೆತು ಅಲ್ಲಿ ನಾವು ಒಂದು ರೀತಿಯ ಸಮರ್ಪಣೆ ಇರ್ತದಲ್ಲಿ ಆ ಪ್ರೀತಿಯಲ್ಲಿ. ಬರೀ ಶಬ್ದಗಳಲ್ಲಿ ಪ್ರೀತಿ ಇತ್ತು ಅಂತಂದ್ರೆ ಹೃದಯದಲ್ಲಿ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕು, ಅದು ನಮ್ಗೆ ಗೊತ್ತಾಗ್ತದ. ಮತ್ತೆ ಸಿಟ್ಟು ಕೂಡ ಹಾಗೆ, ಯಾರನ್ನ ಪ್ರೀತಿಸ್ತಿರ್ತೀವಿ ಅವ್ರ ಮೇಲೆ ಸಿಟ್ಟನ್ನು ಮಾಡ್ಕೊಂತೀವಿ. ಶಬ್ದಗಳಲ್ಲಿ ಸಿಟ್ಟು ಇರ್ತದ, ಹೃದಯದಲ್ಲಿ ಪ್ರೀತಿ ಇರ್ತದೆ. ಆ ಸಿಟ್ಟಿನಿಂದನೂ ಒಂದು ಕಾಳಜಿ ಇರ್ತದ, ಒಂದು ಉತ್ತಮ ಉದ್ದೇಶ ಇರ್ತದ.
ನಮ್ಮ ಒಳ್ಳೇದಾಗಬೇಕು ಅನ್ನೋ ಭಯ ಬಯಕೆ ಅವ್ರಿಗೆ ಇರ್ತದೆ. ನಮ್ಗೇನೋ ಆದ್ರೂ ಕೆಟ್ಟದಾಗ್ತದೆ ಅನ್ನೋ ಭಯನೂ ಅವರಲ್ಲಿ ಆತಂಕ ಮನೆ ಮಾಡಿರ್ತದೆ. ಅದಕ್ಕಾಗಿ ಆ ಸಿಟ್ಟನ್ನ ಶಬ್ದಗಳ ಮೂಲಕ ಹೊರ ಹಾಕ್ತಾರ. ಹೃದಯದಲ್ಲಿ ಮಾತ್ರ ಪ್ರೀತಿ ತುಂಬಿಕೊಂಡಿರ್ತದೆ. ಆ ಸಿಟ್ಟು ಹೃದಯದಲ್ಲಿ ಇರಲ್ಲ, ಅವ್ರದ್ದು ಬರೀ ಶಬ್ದಗಳಲ್ಲಿ ಇರ್ತದೆ. ಈ ರೀತಿ ಆಗಿ ಸಂಬಂಧಗಳು ಬೆಸ್ಕೊಂತ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರೀತಿಯ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕಾಗ್ತದೆ. ಯಾರು ನಮ್ಮನ್ನ ಪ್ರೀತಿಸ್ತಾರೆ, ಯಾರು ನಮ್ಮನ್ನ ಬಳಸ್ಕೊಂತಾರ ಅನ್ನೋದ್ರ ಬಗ್ಗೆ ನಾವು ಎಚ್ಚರ ಇರ್ಬೇಕಾಗ್ತದೆ. ಈ ಪ್ರಪಂಚದಲ್ಲಿ ಅದೆಷ್ಟೋ ಜನರು ನಮ್ಮನ್ನ ಬಳಸ್ಕೊಂತಾರ, ನಮ್ಮಿಂದ ಅವ್ರ ಕೆಲಸ ಆಗ್ಬೇಕಾಗಿರ್ತದ. ಆ ಕೆಲಸ ಮಾಡಿಸಿಕೊಳ್ಳುವ ಸಲುವಾಗಿ ಪ್ರೀತಿಯ ಮಾತುಗಳನ್ನ ಆಡಕ್ ಶುರು ಮಾಡ್ತಾರೆ. ಆ ಪ್ರೀತಿಯ ಮಾತುಗಳಿಗೆ ಮರಳಾಗಿ ನಾವು ಅಲ್ಲಿ ಕೆಲಸದಲ್ಲಿ ತೊಡಗಿಸ್ಕೊಂಡೆವು, ನಂಬುದೆವು ಅಂದ್ರೆ ಮುಂದೆ ನಾವು ನರಳ್ತೀವಿ, ನೋವಿನಿಂದ ನರಳ್ತೀವಿ. ಯಾಕಂದ್ರೆ ಅದು ಶಬ್ದಗಳಲ್ಲಿರ್ತಕ್ಕಂಥ ಪ್ರೀತಿ. ನಾವು ತಪ್ಪಾಗಿ ಅರ್ಥ ಅರ್ಥ ಮಾಡ್ಕೊಂಡಿರ್ತೀವಿ ಅದು ಶುದ್ಧವಾದ ಪ್ರೀತಿ ಅಂತೇಳಿ. ಶಬ್ದಗಳಲ್ಲಿರೋ ಪ್ರೀತಿಗೂ ಶುದ್ಧವಾದ ಪ್ರೀತಿಗೂ ವ್ಯತ್ಯಾಸ ಕಂಡುಕೊಳ್ಳದೆ ಕನವರಿಸ್ಕೊಂತ ಕಷ್ಟಪಡಬೇಕಾಗ್ತದೆ ನಾವು. ಅದು ವ್ಯತ್ಯಾಸ ನಾವು ಅರ್ಥಕೊಳ್ಬೇಕು. ಯಾರ ಹೃದಯದಲ್ಲಿ ನಮ್ಮ ಬಗ್ಗೆ ಪ್ರೀತಿ ತುಂಬಿಕೊಂಡದ, ಯಾರ ಶಬ್ದಗಳಲ್ಲಿ ನಮ್ಮ ಬಗ್ಗೆ ಪ್ರೀತಿ ತುಂಬಿಕೊಂಡದ ಅನ್ನೋದು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲ ಅಲ್ಲಿ ನಾವು ಎಡವಿ ಬಿಡ್ತೀವಿ, ಹಂಗಾಗ್ಬಾರ್ದು. ಮತ್ತು ಕೆಲವೊಂದ್ಸಾರಿ ಅಪಾರ್ಥ ಮಾಡ್ಕೊಂಡ್ಬಿಡ್ತೀವಿ. ನಮ್ಮವರೇ ಇರ್ತಾರ, ನಮ್ಮ ಬಗ್ಗೆ ಅಪಾರವಾದ ಕಾಳಜಿ ಇರ್ತದ, ಪ್ರೀತಿ ಇರ್ತದ, ಹೃದಯದಲ್ಲಿ ಪ್ರೀತಿ ತುಂಬಿಕೊಂಡಿರ್ತಾರ. ಆದ್ರ ಅವ್ರು ನಮಗೆ ಒಂದಿಷ್ಟು ಬೈತಿರ್ತಾರೆ, ಅವಾಗ ಅವಾಗ ಸಿಟ್ಟು ಮಾಡ್ಕೊಂತಿರ್ತಾರೆ ನಮ್ಮ ಮೇಲೆ. ಅದನ್ನು ನಾವು ಅಪಾರ್ಥ ಮಾಡ್ಕೊಂತೀವಿ. ನಮ್ಮ ಒಳ್ಳೇದಕ್ಕಾಗಿ ಅವರ ಸಿಟ್ಟು, ಅವರ ಒಂದು ಬೈಗುಳ, ನಿಂದನೆಗಳು ಇರ್ತಾವ. ಯಾಕಂದ್ರೆ ನಮ್ಗೆ ಸರಿ ದಾರಿ ತರಬೇಕಾಗಿರ್ತದೆ, ಚಾಟಿ ಏಟು ಬೀಸ್ಬೇಕಾಗಿರ್ತದೆ. ನಾವು ಸರಿಯಾದ ಮಾರ್ಗದಲ್ಲಿ ಸಾಗ್ಬೇಕಂದ್ರೆ ಅಂಥವ್ರ ರಕ್ಷಣೆ ನಮ್ಗೆ ಬೇಕಾಗ್ತದೆ, ಚಾಟಿ ಏಟು ಬೇಕಾಗ್ತದೆ. ಅವ್ರು ಸಿಟ್ಟಿನ ಮೂಲಕ ವ್ಯಕ್ತಪಡಿಸ್ತಾರೆ. ಆ ಸಿಟ್ಟಿನ ಹಿಂದೆ ಪ್ರೀತಿ ಇದಿರ್ತದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ನಾವೇನ್ ಮಾಡ್ತೀವಿ, ಬರೀ ಮ್ಯಾಲ ಮ್ಯಾಲಿನ ಸಿಟ್ಟಷ್ಟೇ ನೋಡ್ತೀವಿ, ಒಳಗಿನ ಅವ್ರ ಹೃದಯದಲ್ಲಿನ ಪ್ರೀತಿಯನ್ನು ಗಮನಿಸೋದಿಲ್ಲ. ಅಲ್ಲಿ ಅಂಥವ್ರನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಆ ಬಿಟ್ಟು ಬಿಡುವುದನ್ನು ನಾವು ಮಾಡಬಾರ್ದು. ಅರ್ಥ ಮಾಡ್ಕೊಳ್ಬೇಕು ನಾವು. ಯಾರ ಹೃದಯದಲ್ಲಿ ಸಿಟ್ಟದ, ಯಾರ ಶಬ್ದಗಳಲ್ಲಿ ಸಿಟ್ಟದ ಅಂತ. ಹೃದಯದಲ್ಲಿ ಸಿಟ್ಟಿದ್ದವ್ರು ಮ್ಯಾಗ ಶಬ್ದಗಳಲ್ಲಿ ಚಲೋ ಮಾತಾಡಿ ನಮ್ಮನ್ನ ಮೋಸ ಮಾಡ್ತಿರ್ತಾರೆ, ನಮ್ಮನ್ನ ತುಳಿಯಕ್ ನೋಡ್ತಿರ್ತಾರೆ.
ಯಾರ ಹೃದಯದಲ್ಲಿ ನಮ್ಮ ಬಗ್ಗೆ ಪ್ರೀತಿ ಅದ ಅಂಥವ್ರು ಮಾತುಗಳಲ್ಲಿ ಸಿಟ್ಟಿದ್ರೆ ಅದು ನಮ್ಮನ್ನು ಬೆಳ್ಸಕ್ಕೆ ನೋಡ್ತಾರೆ, ಅವ್ರು ತುಳಿಯಕ್ಕಲ್ಲ, ಬೆಳ್ಸಕ್ಕೆ ನೋಡ್ತಾರೆ. ನಾವು ಅಂಥವ್ರನ್ನ ಅಪಾರ್ಥ ಮಾಡ್ಕೊಂಡು ಇವ್ರನ್ನ ದೂರ ಮಾಡ್ತೀವಿ, ಅವರನ್ನ ಹತ್ತಿರ ಮಾಡ್ಕೊಂಡ್ಬಿಡ್ತೀವಿ. ಅಲ್ಲಿ ನಮ್ಮ ಬದುಕಿನ ಬೆಳವಣಿಗೆ ನಿಂತು ಬೀಳಕ್ಕೆ ಶುರುವಾಗ್ತದೆ, ಕುಸಿಯಕ್ಕೆ ಶುರುವಾಗ್ತದೆ. ಅದಕ್ಕೆ ನಾವು ಗಮನವಿಟ್ಟು ಗಮನಿಸ್ಬೇಕಾದದ್ದು ಏನಂತಂದ್ರೆ, ಯಾರ ಹೃದಯದಲ್ಲಿ ನಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಅದನ್ನು ಗುರುತಿಸ್ಕೊಳ್ಬೇಕು. ಗುರುತಿಸಿ ಅಂಥವ್ರನ್ನ ನಾವು ಕಳ್ಕೊಬಾರ್ದು, ಅಂಥವ್ರನ್ನ ನಮ್ಮ ಹತ್ರ ಉಳಿಸ್ಕೊಳ್ಬೇಕು. ಯಾಕಂದ್ರೆ ಅಂಥ ವ್ಯಕ್ತಿಗಳು ಸಿಗುವುದು ಅಪರೂಪ. ಬದುಕಿನಲ್ಲಿ ಎಲ್ಲರೂ ನಮ್ಮನ್ನು ಪ್ರೀತಿಸೋರೇ ಸಿಗೋದಿಲ್ಲ, ಎಲ್ಲರೂ ದ್ವೇಷಿಸೋರು ಸಿಗೋದಿಲ್ಲ. ಪ್ರೀತಿಸುವವರು ಕಡಿಮೆ ಸಿಗ್ತಾರೆ, ಸ್ವಲ್ಪ ದ್ವೇಷಿಸೋರು ಹೆಚ್ಚಿಗೆ ಸಿಗ್ತಾರೆ. ನಮ್ಮ ಕಂಡು ಅಸೂಯೆ ಪಡೋರ್ನು ಸಾಕಷ್ಟು ಮಂದಿ ಇರ್ತಾರೆ. ಮ್ಯಾಗ ಪ್ರೀತಿಯ ಮಾತುಗಳನ್ನು ಆಡ್ತಾರೆ. ನಮ್ಮನ್ನ ಏನೂ ಮಾತಾಡದೆ ನಮ್ಮನ್ನ ಅತ್ಯಂತ ಪ್ರೀತಿಸುವವರು ಕೂಡ ಸಾಕಷ್ಟು ಜನ ಇರ್ತಾರೆ. ಅಂಥವ್ರನ್ನ ನಾವು ಗುರುತಿಸ್ಬೇಕು. ಅವರು ನಮ್ಮ ಬದುಕಿಗೆ ಒಂದು ರಕ್ಷಾ ಕವಚವಿದ್ದಂತೆ, ನಮ್ಮ ಬದುಕಿನ ಬೆಳವಣಿಗೆಗೆ ಅವರು ಒಂದು ಪೋಷಕಾಂಶವಿದ್ದಂತೆ, ನಮ್ಮ ಶಕ್ತಿ ಅವರು. ಯಾಕಂದ್ರೆ ಅವರು ಯಾವುದೇ ಬೆಲೆ ತತ್ತಾದರೂ ನಮ್ಮನ್ನು ಬೆಳೆಸಕ್ಕೆ ನೋಡ್ತಾರೆ, ನಮ್ಮನ್ನು ಕಾಪಾಡಕ್ಕೆ ನೋಡ್ತಾರೆ. ಅಂಥವ್ರನ್ನ ನಾವು ನಮ್ಮ ಹೃದಯದಲ್ಲಿ ಸ್ಥಾನ ಕೊಡಬೇಕು ಅವರಿಗೆ. ಧನ್ಯವಾದಗಳು.